Kalgi ತಾಲೂಕಿನ ಅರಣಕಲ್ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಭೂಮಿ ಪೂಜೆ ನೆರವೇರಿಸಿದರು. Kalgi ತಾಲೂಕಿನ ಅರಣಕಲ್ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಕೆಕೆಆರ್ಡಿಬಿ ಮೈಕ್ರೋ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದ ನೂತನ ಗ್ರಾಮ ಪಂಚಾಯತ್ ಕಟ್ಟಡ ಹಾಗೂ ಗ್ರಂಥಾಲಯಕ್ಕೆ ಭೂಮಿ ಪೂಜೆ ಮಾಡಿ ನಂತರ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿನ ನಿರ್ಮಾಣಗೊಂಡ ನೂತನ ಐದು ಶಾಲಾ ಕೋಣೆಗಳನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಆಡಳಿತ ಕಚೇರಿ ಸುಸಜ್ಜಿತವಾಗಿದ್ದರೆ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯುತ್ತಿವೆ. ಅಭಿವೃದ್ಧಿ ಕಾರ್ಯಗಳು ಕೇವಲ ಒಬ್ಬರಿಂದ ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರ ಸಹಕಾರ ಅಗತ್ಯ ಎಂದರು.
ಸಾಕಷ್ಟು ಪ್ರಯತ್ನ ಪಟ್ಟು ಎಲ್ಲ ಯೋಚನೆ ಮಾಡಿ ಎಲ್ಲ ನಾವೆಲ್ಲ ಆಫೀಸರ್ಸ್ ಅಧಿಕಾರಿಗಳು ಎಲ್ಲ ಅವ್ರದ್ದೆಲ್ಲ ಸಲಹೆ ಎಲ್ಲ ತಗೊಂಡು ಮತ್ತೆ ಹಿರಿಯರೆಲ್ಲ ಸಲಹೆ ತಗೊಂಡು ಇದು ಕೆ ಕೆ ಆರ್ ಡಿ ಬಿಯಲ್ಲಿ ಪಂಚಾಯತ್ ಬಿಲ್ಡಿಂಗ್ ಪ್ಲಸ್ ಲೈಬ್ರರಿ ಅಂತ ಆ ಥರ ಮಾಡಿದ್ರೆ ಒಂದು ಅವಕಾಶ ಸಿಗುತ್ತಂತ ಒಂದು ಕೆ ಕೆ ಆರ್ ಡಿ ಗೊತ್ತಾಯ್ತು. ಅದೇ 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 ಪ್ರಕಾರ ನಾವಿಲ್ಲಿ ಇದು ಲ್ಯಾಂಡ್ ಆರ್ಮಿಯಲ್ಲಿ ಪಂಚಾಯತ್ ಬಿಲ್ಡಿಂಗ್ ಪ್ಲಸ್ ಲೈಬ್ರರಿ ಅಂತ ಇಟ್ಟಿದ್ದೀವಿ. ಒಂದು ಕೋಟಿ ವೆಚ್ಚದಲ್ಲಿ ಇದು ಕೆಲಸ ಇಟ್ಟಿದ್ದೀವಿ. ಎಮ್ ಎ ಇದು second time M L A ಆದಮೇಲೆ ಗೋಟೂರ್ ಒಂದು ಆಯಿತು, ಐನೋಳಿ ಒಂದು, ಅಣಕಲ್ ಒಂದು, ಇವಾಗ ಮೂರು ಇಟ್ಟಿದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಇವಾಗ ಶೇಳ್ಗಿ ನಮ್ಮ ಇ ಅವ್ರು ಹೋದ್ರು, ಶೇಳ್ಗಿದು ಟೆಂಡರು ಆಗಿದೆ ಅಂತ ಹೇಳ್ತಾ ಇದ್ರೆ ಅದು ಕೂಡ ಕೆಲಸ ಸ್ಟಾರ್ಟ್ ಆಗುತ್ತೆ. ಟೆಂಡರ್ ಆಗಿದೆ, P R E department tender ಆಗಿದೆ, ಅದು ಕೂಡ ಸಾಕಷ್ಟು ದಿನದಿಂದ ಅದು ಪೆಂಡಿಂಗ್ ಇದೆ, ಅದು ಕೂಡ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಾನು ಬಂದ್ಮೇಲೆ ಎಮ್ ಎಲ್ ಎ ಆದ ಕೂಡಲೇ ಟೂ ತೌಸಂಡ್ ಏಯ್ಟ್ ನೈನ್ಟೀನಲ್ಲಿ ಎಮ್ ಎಲ್ ಎ ಆದೆ. ಅದು ಕರೋನಾ ಬಂತು, ಕರೋನಾ ಬಂತು, ಅದು ಕರೋನಾ ಆದ್ಮೇಲೆ ಅತಿವೃಷ್ಟಿ ಬಂತು, ಅತಿವೃಷ್ಟಿ ಆದ್ಮೇಲೆ ಕೆರೆ ಎಲ್ಲ ಹೊಡೆದೋಯ್ತು. ಕರೋನಾ ಟೈಮಲ್ಲಿ ಬಜೆಟ್ ಇರಲಿಲ್ಲ, ಕೆರೆ ಹೊಡೆದೋಯ್ತು. ಗೌಡದೇ ಹೊಲ ಇದೆ ಅಲ್ಲಿ ಮುಂದೆ, ಪಾಪ ಹೊಡೆದು ಹೊಲ ಇದೆ. ಮತ್ತೆ ಎಲ್ಲ ಊರವರೆಲ್ಲ ಅಂದ್ರು ಕೆರೆ ಹೊಡೆದಾಗ ಬೇಗ ಆದಷ್ಟು ಬೇಗ ಇದು ಮಾಡಬೇಕು ಅಂತ ಅಂದಾಗ ಸೆಷನ್ ಅಲ್ಲಿ ನಾನು ಆ ಪ್ರಸ್ತಾವನೆ ಮಾಡಿ ಮಾಧುಸ್ವಾಮಿ ಅವ್ರು ಬಂದಿದ್ರು, ಸನ್ಮಾನ್ಯ ಮಂತ್ರಿ ನೀರಾವರಿ ನೀರಾವರಿ ಎಂ I minister Madhuswamy ಬಂದು ನೋಡ್ಬಿಟ್ಟು ತಕ್ಷಣ ಹೌದು ಇದು ನೆಸೆಸರಿ ಇದೆ ಅಂತ ಅವಾಗ ಅದು ಕೂಡ ಅನುದಾನ ಎರಡೂವರೆ ಕೋಟಿ ಅನುದಾನ ಇಟ್ವಿ, ಅದು ಕೂಡ ಕೆಲಸ ಆಗಿದೆ. ಮತ್ತೆ ಅಣಕಲ್ ಗ್ರಾಮ ಅಂದ್ರೆ ಇದು ತುಂಬಾ ದೊಡ್ಡ ಗ್ರಾಮ, ಎಲ್ಲ ಸಮಾಜದವರು ಬಾಂಧವರು ಇರ್ತಾರೆ ಇಲ್ಲಿ ಇದ್ದಾರೆ. ಎಲ್ಲ ಒಂದು ಬೇಡಿಕೆ, ಯಾವಾಗ ಒಂದು ಸಹಜ ಬೇಡಿಕೆ, ಒಂದು ಸಮಾಜ ಅಂದ್ರೆ ಒಂದು ಗುಡಿ ಬೇಕು, ಅದು ಬೇಕು ಅಂತ. ಅಣಕಲ್ ಗ್ರಾಮದಲ್ಲಿ ನಾವು ಕನಿಷ್ಠ ನಾ ಅಣಕಲ್ ಊರು ಮತ್ತೆ ತಾಂಡ ಸೇರಿ ಕನಿಷ್ಠ ಒಂದು ಇಪ್ಪತ್ತು ಗುಡಿಗಾದ್ರೂ ನಾನು ದುಡ್ಡು ಇಟ್ಟಿದ್ದೀನಿ, ಇಪ್ಪತ್ತು ಗುಡಿ ಆಲ್ಮೋಸ್ಟ್. ಅಂದ್ರೆ ಅಣಕಲ್ ಗ್ರಾಮ ಪಂಚಾಯತಲ್ಲಿ ಊರಲ್ಲಿ ಕನಿಷ್ಠ ಒಂದು ಆರು ಗುಡಿಗಾದ್ರೂ ಇಟ್ಟಿದ್ದೀವಿ. ತಾಂಡ, ಕಿಂಡಿ ತಾಂಡ, ಬುಗುಡಿ ತಾಂಡ, ಸಿಂಗಾಣಿ ತಾಂಡ ಎಲ್ಲ ಸೇರಿದ್ರೆ ಒಂದು ಇಪ್ಪತ್ತು ಗುಡಿಗಳಿಗೆ ನಾವು ಇಟ್ಟಿದ್ದೀವಿ. ಅದು ಕೂಡ ಅದು ಯಾಕೆ ಅಂದ್ರೆ ತಾವೆಲ್ಲ ಹೇಳಿದ್ ಹೇಳಿದ್ರಿ ಇದು ಇಡಬೇಕು ನಮ್ ಇದಾಗತ್ತೆ ಅಂತ, ಅದು ಕೂಡ ಇಟ್ಟಿದ್ವಿ. ಮತ್ತೆ ಒಂದು ಬೇಡಿಕೆ ಇತ್ತು, ದೊಡ್ಡ ಬೇಡಿಕೆ ಇತ್ತು. ನಾವು ತಮ್ಮೆಲ್ಲ ಊರ ರೈತರದ್ದೆಲ್ಲ ನಾನು ಫಸ್ಟ್ ಟೈಮ್ ಬಂದಾಗೂ ಹೇಳಿದ್ರಿ, ಅಣಕಲಿಂದ ಕನ್ಗುಳ್ ಕ್ರಾಸ್, ಕನ್ಗುಳ್ ಕ್ರಾಸ್ ಅಲ್ಲ ಕನ್ಗುಳ್ವರೆಗೆ ರೋಡ್ ಹಳದಿ ಅಂತ, ಅದು ಕೂಡ ಕೆಲಸ ಕಂಪ್ಲೀಟ್ ಆಗಿದೆ. ಅದು ಕೂಡ ಒಂದೂವರೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಅದು ಕೂಡ ಕೆಲಸ ಕಂಪ್ಲೀಟ್ ಆಗಿದೆ.
ಮತ್ತೆ ಇನ್ನೂ ಇದು ಸಾಕಷ್ಟು ಕೆಲಸಗಳಾಗಿದೆ. ಮತ್ತು ಇವಾಗ ಮಲ್ಲಿಕಾರ್ಜುನ್ ಅವರೊಂದು ಪ್ರಮುಖವಾಗಿ ಒಂದು ಇನ್ನೊಂದು ಬೇಡಿಕೆ ಇಟ್ಟಿದ್ದಾರೆ, ಇಲ್ಲೊಂದು ಅಂಬೇಡ್ಕರ್ ಭವನ ಆಗಬೇಕು ಅಂತ. ಹಳೆಯ ಅಂಬೇಡ್ಕರ್ ಭವನ್ ಇದೆ, ಹಳೇದಾಗಿದೆ, ಅದು ಹೊಸದು ಇಡಬೇಕಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ, ಯಾಕೆ ನಾವು ಇಲ್ಲಿ ನಿಂತಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಾವು ಎಮ್ ಎಲ್ ಎ ಆಗಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ನಾವು ಶಿಕ್ಷಣ ಸಿಕ್ಕಿದೆ, ಎಮ್ ಎಲ್ ಎ ಆಗಿದ್ದೀವಿ. ಒಂದು ಅವಕಾಶ ಅವ್ರ ಶ್ರಮೆಯಿಂದ ನಮ್ಗೆ ಅವಕಾಶ ಸಿಕ್ಕಿದೆ. ಅದಕ್ಕೆ ಖಂಡಿತವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ್ ನಾವು ಇಟ್ಟೇ ಇಡ್ತೀವಿ.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಮುಖ್ಯ ಅಧಿಕಾರಿ ಡಾಕ್ಟರ್ ಬಸಲಿಂಗಪ್ಪ ಡಿಗ್ಗಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗವೇಣಿ ರಾಠೋಡ್, ಉಪ ಅಧ್ಯಕ್ಷರಾದ ಗುಂಡಪ್ಪ ರಟ್ಕಲ್, ಕಾಳಗಿಯ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಪ್ರಶಾಂತ್ ಕದಂ, ಪಟ್ಟಣ ಪಂಚಾಯತ್ ಸದಸ್ಯರಾದ ರಮೇಶ್ ಕಿಟ್ಟದ್, ಬಿಜೆಪಿ ಮಂಡಳ ಅಧ್ಯಕ್ಷ ವಿಜಯ್ ಕುಮಾರ್ ಚೆಂಗಟಿ, ಜಗನ್ನಾಥ್ ತೇಲಿ, ರೇವಣಸಿದ್ದಬಡ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi. Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, E N T, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.